ಈ ಸಂಸ್ಥೆಯಲ್ಲಿ ನಾವು ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಕವರೇಜ್ ಕೊಡೋಂಥ ಒಂದು ಯೋಜನೆಯನ್ನು ತಂದಿದ್ದೀವಿ. ಕೇವಲ 29 ರೂಪಾಯಿ ಪ್ರತಿದಿನ ಕಟ್ಟಿದರೆ ಒಂದು ಫ್ಯಾಮ್ಲಿ, ಅಂದರೆ ಬಡ ಒಂದು ಕುಟುಂಬ, ಗಂಡ, ಹೆಂಡತಿ ಮತ್ತು ಇಬ್ಬರು ಮಕ್ಕಳು, 1 ಕೋಟಿಯಷ್ಟು ಶಸ್ತ್ರಚಿಕಿತ್ಸೆಗೆ ಮತ್ತು 5 ಲಕ್ಷದಷ್ಟು ಹಾಸ್ಪಿಟಲಲ್ಲಿ ನೀವು ನಾನ್ ಸರ್ಜಿಕಲ್ ಇದಕ್ಕೆ ನಾವು ಕವರೇಜ್ನ ನೀಡ್ತಾ ಇದ್ದೀವಿ. ನಾರಾಯಣದ ವಿಮಾ ವಿಮಾ ಸಂಸ್ಥೆ ಇದೊಂದು. ಈ ಸಂಸ್ಥೆಯಲ್ಲಿ ನಾವು ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಕವರೇಜ್ ಕೊಡೋಂಥ ಒಂದು ಯೋಜನೆಯನ್ನು ತಂದಿದ್ದೀವಿ. ಇದರಲ್ಲಿ ಕೇವಲ 29 ರೂಪಾಯಿ ಪ್ರತಿದಿನ ಕಟ್ಟಿದರೆ ಒಂದು ಫ್ಯಾಮ್ಲಿ, ಅಂದರೆ ಬಡ ಒಂದು ಕುಟುಂಬ, ಗಂಡ, ಹೆಂಡತಿ ಮತ್ತು ಇಬ್ಬರು ಮಕ್ಕಳು, ಇಬ್ಬರು ಮಕ್ಕಳು ಸೇರಿಕೊಂಡು ಈ ಕವರೇಜ್ ಕೊಡ್ತೀವಿ. 5 ಲಕ್ಷ ರೂಪಾಯಿ ಹಾಸ್ಪಿಟಲೈಸೇಷನ್ಗೆ, 1 ಕೋಟಿ ಸರ್ಜಿಕಲ್ ಕವರೇಜ್ಗೆ ನಾವು ಒಂದು ವಿಮೆಯನ್ನು ನೀಡ್ತಾ ಇದ್ದೀವಿ. ಇದು ಒಂದು ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಏಜು ಹೇಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಹಾಗೆ ವಿಮೆಯ ಪ್ರೀಮಿಯಂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಭಾಳ ಅಪರೂಪದ ಒಂದು ವಿಮಾ ಸಂಸ್ಥೆ ಆಗಿದೆ. ಯಾಕಂದರೆ ಕಡಿಮೆ ಪ್ರೀಮಿಯಮಲ್ಲಿ ಹೆಚ್ಚಿನ ಕವರೇಜ್ ನೀಡ್ತಾ ಇರೋದು. 1 ಕೋಟಿಯಷ್ಟು ಶಸ್ತ್ರಚಿಕಿತ್ಸೆಗೆ ಮತ್ತು 5 ಲಕ್ಷದಷ್ಟು ಹಾಸ್ಪಿಟಲಲ್ಲಿ ನೀವು ನಾನ್ ಸರ್ಜಿಕಲ್ ಇದಕ್ಕೆ ನಾವು ಕವರೇಜ್ನ ನೀಡ್ತಾ ಇದ್ದೀವಿ.
ಬೇರೆ ಇನ್ಶೂರೆನ್ಸ್ ಕಂಪೇರ್ ಮಾಡಿದ್ರೆ what is the difference, ಏನು ಸರ್?
ಬೇರೆ ಕಂಪ್ನಿಗಿಂತ ಯಾವ ಥರ ವಿಭಿನ್ನ ಅಂತಂತಂತಂದರೆ, ಈ ಕಂಪ್ನಿಯಲ್ಲಿ ನಾವು ಬೇರೆ ಎಕ್ಸ್ಟ್ರಾ ಚಾರ್ಜಸ್ ಯಾವ ಥರದ್ದಾಗಲಿ, ಸಿರಿಂಜು, ಗ್ಲೌಸು, ಆ ಥರದ್ದು ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ನಾವು ಯಾವುದನ್ನು ಹಾಕ್ತಾ ಇಲ್ಲ. 1 ಕೋಟಿ ಸರ್ಜರಿಗೆ ಏನಂತ ನೀವು ಅಡ್ಮಿಟ್ ಆಗ್ತೀರಾ, ಆ ಟೈಮಲ್ಲಿ ಯಾವುದೇ ಥರದ ಹೆಚ್ಚಿನ ಹಣನ ಕಟ್ಟುವ ಅವಶ್ಯಕತೆ ಇಲ್ಲ. ನೇರವಾಗಿ ಬಂದು ಚಿಕಿತ್ಸೆಯನ್ನು ಪಡ್ಕೋಬೋದಾಗಿದೆ.
ಎಷ್ಟು ಬೀಳುತ್ತೆ ಒಂದು?
ಅದೇ ಒಂದು ಫ್ಯಾಮ್ಲಿಗೆ, ಅದೇ ಹೇಳಿದ್ನಲ್ಲ, ಒಂದು 24, 26 ವರ್ಷದ, 28 ವರ್ಷದವರೆಗೂ ಗಂಡ, ಹೆಂಡತಿ, ಎರಡು ಮಕ್ಕಳಿಗೆ ಅಪ್ರಾಕ್ಸಿಮೇಟ್ 12ರಿಂದ 14 ಸಾವಿರ ರೂಪಾಯಿ ಒಳಗಡೆ ಬೀಳುತ್ತೆ ಪ್ರೀಮಿಯಮ್ಮು. ಸಿಂಗಲ್ ಪರ್ಸನ್ ಏನಾದ್ರು ತೊಗೊಂಡ್ರೆ ಅಪ್ ಟು 40 ವರ್ಷದವರೆಗೂ ಸಿಂಗಲ್ ಪರ್ಸನ್ಗೆ ಮ್ಯಾಕ್ಸಿಮಮ್ 8,000 ರೂಪಾಯಿ ಒಬ್ಬರಿಗೆ ಬರುತ್ತೆ, ಬರೀ ಕೇವಲ ಒಬ್ಬರಿಗೆ ಮಾತ್ರ.